ಓಟ್ ಹಾಕ್ತೀರಾ?
ಹಾಕ್ತೀವಿ.
ಓಟ್ ಹಾಕ್ತೀರಾ?
ಹಾಕ್ತೀವಿ.
ಯಾರು ಗೆದ್ರೆ ಒಳ್ಳೇದು?
2000 ಹಾಕಾರ.
2000 ಹಾಕಿದ್ರೆ ಅವ್ರಿಗೆ ಓಟ್ ಹಾಕ್ತೀರಾ?
ಹ್ಞೂ ರೀ.
ನಿಮ್ಗೆ ಕರೆಕ್ಟಾಗಿ ಬರ್ತೈತೆ 2000?
ಬರ್ತೈತ್ರಿ ಅದು.
ಎಲ್ಲ ಪ್ರತಿ ತಿಂಗಳು 2000 ಬರ್ತೈತಾ?
ಬರ್ತೈತ್ರಿ.
ಸೊ ನಿಮಗೆ 2000 ಕೊಟ್ಬಿಟ್ಟು ಮನೆಯವ್ರ ಹತ್ರ ಕಿತ್ಕೊತಾರಲ್ಲ, ಕರೆಕ್ಟ್ ಅಂತೀರಾ ಅದನ್ನ?
ಹಾಂ, ಕರೆಕ್ಟ್ ರೀ.
<laughs> ಅಕ್ಕ, ಓಟ್ ಹಾಕ್ತೀರಾ?
ಹಾಕ್ತೀವಿ.
ಯಾವ ಪಕ್ಷ ಬಂದ್ರೆ ಒಳ್ಳೇದು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಬರಬೇಕು.
ಮತ್ತೆ ಅದಕ್ಕೆ ಹಾಕ್ಬೇಕಂತ ನಾವು ಮಾಡಿ, ಮತ್ತೆ ನಿಮ್ಮ ಇಷ್ಟ ಇದ್ರ.
ಇಲ್ಲ, ನಮ್ನ ಇಷ್ಟ ಅಲ್ಲ, ನೀವು ಓಟ್ ಹಾಕೋದು.
ನಮಗಂತ್ರ ಅವ್ರು ಮತ್ತೆ ನಾವು ಬ್ಯಾಸಿಗೆ ಅಂತ ದುಡಿಯೋದಿಲ್ಲ, ದುಃಖ ಬಡಿಯೋದಿಲ್ಲ. ಮತ್ತೆ ತಿಂಗಳ ತಿಂಗಳ ಆಗ್ತಾನ ನಾವು ಅನ್ನ ತಿಂತೀವಿ. ಇದ್ದದ್ದು ಹೇಳ್ರಿ. ನಮ್ಮ ಮಂದಿ ಮಾತ್ರ ಅದೇ ಮುಸಲ್ಮಾನರು, ನಮ್ಗೆ ಸಹಾಯ ಮಾಡಿದವ್ರಿಗೆ ನಾವು ಇದ್ದದ್ದು ಹೇಳಕ್ಕೆ ನಮಗೆ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀವಿ.
ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ? ಈಗ ಲೋಕಸಭೆ ಚುನಾವಣೆ ಬಂದಿದೆ, ಓಟ್ ಹಾಕ್ತೀರಾ ಹೋಗ್ಲಿ?
ಓಟ್ ಹಾಕ್ತು.
ಓಟ್ ಹಾಕ್ತೀರಾ? ಸರಿ. ಯಾರು ಗೆದ್ರೆ ಇಲ್ಲಿ, ಯಾರು ಗೆಲ್ಬೋದು ಇಲ್ಲಿ?
ನೀನೇ.
<laughs> ನೀವು ಹಾಕ್ತೀರಾ ಓಟು?
ಹಾಕ್ತು ಹಾಕ್ತು.
ಯಾರು ಗೆಲ್ಬೋದು ಇಲ್ಲಿ?
ಈ ಗೆದ್ದದ ಅದೆಲ್ಲ ನಾವೇನು ಹೇಳೋಣಪ್ಪ.
ನಿಮ್ಮ
ಕೂಸು ಇನ್ನು ಬೆಣ್ಣೌದು ಗೊಂಡೌದು ಆ ಗುರುವರು ಬರೋಬರಿಂದ ಬಾಗ್ಬೋದು.
ಅಲ್ಲ, ನೀವು ಯಾರು ಬಂದ್ರೆ ಒಳ್ಳೇದು ಅಂತ.
ಒಳ್ಳೇದು ಬಿಡ್ರಿ.
ಯಾರು ಇವ್ರು ಬಂದ್ರೆ ಒಳ್ಳೇದಾಗತ್ತೆ ಅಥವಾ ಹಿಂಗೆ ಅಂತ ಯಾವ್ದೇನು ನಿಮ್ ಒಂದು ಅಭಿಪ್ರಾಯ ಹೇಳ್ಬೋದು ಅಷ್ಟೇ.
ಹೆಂಗ ಬೇಕು ಬರ್ತ್ರಿ.
ಹಾ.
ಬರಲ್ರಿ.
ಸರಿ ಸರ್, ನೀವು ಓಟ್ ಹಾಕ್ತೀರಾ?
ಹಾಕ್ತೀವಿ ಯಜಮಾನ್ರೆ.
ನಿಮಗೆ ಯಾರು ಗೆದ್ರೆ ಒಳ್ಳೇದು?
ನಮ್ಗೆ ಯಾರು ಕೆಲಸ ಮಾಡ್ತಾರ ಅವ್ರು ಬಂದ್ರೆ ನಮಗೆ ಒಳ್ಳೇದು ನೋಡ್ರಿ.
ಮೋದಿ ಏನಾದ್ರು ಕೆಲಸ ಮಾಡಿದಾರ ಅನ್ಸುತ್ತಾ?
ಹಾಂ, ಅವರು ಮಾಡ್ಯಾರ, ಇವರು ಮತ್ತೆ ಬಸಪುರಿ ಇವ್ರು ಮಾಡ್ಯಾರ, ಎಲ್ಲವನ್ನೂ ಮಾಡ್ಯಾರ ಬಿಡಲ್ಲ ಅಂತಾರೆ. ಇದ್ರಂತ ಒಳ್ಳೆ ಮಾಡ್ಕೊಂತ ಹೋದ್ರೆ ಮತ್ತೆ ಹಂಗೆ ನಡೀತೈತೆ ಸಾಬ್ರಿ.
ಈಗ ಸಾಲ ಮಾಡಿ 2-2 ಸಾವಿರ ರೂಪಾಯಿ ಕೊಡ್ತಾವ್ರೆ.
ಹಾಂ, ಕೊಡ್ತಾರೆ.
ಅದ್ರದ್ದು ಸಾಲ ಮತ್ತೆ ನಮ್ಮ ಮೇಲೆ ಹೊಣೆ, ಮತ್ತೆ ಇವೆಲ್ಲ ಬೆಲೆ ಏರಿಕೆ ಮಾಡ್ತಾರೆ.
ಏನನ್ನ ಅದೇನನ್ನ ಮಾಡ್ರಿ, ನಾವು ದುಡಿಯೋಕೆ ಕೊಡ್ತೀವಿ, ದುಡ್ತೀವಿ.
ಅದು ಒಳ್ಳೇದಾ?
ಏಟನ ಸಾಲನ ಹಾಕ್ಲಿ, ಎಲ್ಲ ಏಟು ಹೊಲ ಮನೆನ ತಗಲಿ.
ಓಟ್ ಹಾಕ್ತೀರಾ?
ಹಾಕ್ತೀವಿ ರೀ.
ಈ ನಿಮ್ಮ ಕ್ಷೇತ್ರದಲ್ಲಿ ಯಾವ್ದು ಪ್ರಾಬಲ್ಯ ಇದೆ ಅನ್ಸುತ್ತೆ, ಯಾವ ಪಕ್ಷ ಬರ್ಬೋದು ಅನ್ಸುತ್ತೆ?
ನಾವು ಇದು ಬರ್ತದ್ರಿ, BJP.
BJP.
ಹೌದ್ರಿ.
ಹಾಂ, ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೋದು ಅನ್ಸುತ್ತೆ?
BJP ಬರ್ತದೆ.
ಕಾಂಗ್ರೆಸ್ಸಿನ ಕಡೆ ಇದ್ದವರು ಕಾಂಗ್ರೆಸ್ಗೆ ಎತ್ತಿ ಅಂತಾರೆ, BJP ಕಡೆ ಇದ್ದವ್ರು BJP ಎತ್ತಿ ಅಂತಾರೆ. ಕಾಮನ್ ಅದು, ಅವ್ರವ್ರ ಹಣೆ ಹಣೆ ಬಾರ.
ಹೇಗಿದೆ ವ್ಯಾಪಾರ?
ಹಾಂ, ಚಲೋ ಐತಿ, ಚಲೋ ಐತಿ.
ಎಲೆಕ್ಷನ್ ಇದೆ.
ಎಲೆಕ್ಷನ್ ನಡೆದಲ್ಲ.
ಹೆಂಗಿದೆ ಸರ್ ಅಭಿಪ್ರಾಯ, ಯಾವ ಪಕ್ಷ ಗೆಲ್ಬೋದು ಅನ್ಸುತ್ತೆ?
ನಮ್ಮದು ಹೇಳಕ್ ಬರ್ರಿ, ಯಾವ ಪಕ್ಷ ಬರ್ತಂಬದ. ವೋಟಿಂಗ್ ಮಾತ್ರ ಐತೆ, ಹಾಕ್ಬೇಕು ಅಷ್ಟೇ.
JDS ನಾವು. ಸಮ್ಮಿಶ್ರ ಸರ್ಕಾರ. BJP vote ಹಾಕ್ತೀವಿ.
BJP vote ಹಾಕ್ತೀರಾ? ಗೆಲ್ತಾರ ಅಭ್ಯರ್ಥಿ?
ಗೆಲ್ತಾರ. ನರೇಂದ್ರ ಮೋದಿ ಗೆಲ್ತಾರೆ.
ನರೇಂದ್ರ ಮೋದಿ ಗೆಲ್ತಾರೆ.
ನಮ್ಮಲ್ಲಿ ಸ್ವಲ್ಪ BJP ಚೆನ್ನಾಗಿದೆ. BJP ಪರ ಸ್ವಲ್ಪ ಚೆನ್ನಾಗಿದೆ ಎಲ್ಲ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಸ್ವಲ್ಪ ಆಡಳಿತ ಚೆನ್ನಾಗಿದೆ. ಹಿಂಗಾಗಿ
ಈ ಬಾರಿ ಮೋದಿ ಅವರು ಹೇಳಿದ್ದಾರೆ ಅಬ್ಕಿ ಬಾರ್ 400 ಪಾರ್ ಅಂತ. ಆ ಗೋಲ್ ರೀಚ್ ಆಗುತ್ತೆ ಅಂತ ಅನ್ಸುತ್ತಾ?
ಮಾಡ್ತಾರೆ, 100% ಮಾಡ್ತಾರೆ. ಎಂತೆಂತ ಮಾಡಿದಾರೆ ಅಂತ ಇದನ್ನು ಮಾಡಲ್ಲ.
ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು ಬಿಜೆಪಿಗೆ?
ಅಂದಾಜು ಒಂದು 20 ಅಬೌವ್ ಹೊಡಿತಾರೆ.
20 ಮೇಲೆ ಬರುತ್ತೆ.
ವಾತಾವರಣ ಎಲ್ಲ BJP ಕಡೆ ಇದೆ ಸರ್. ಮೋದಿ ಒಬ್ಬ ಉತ್ತಮ ಆಡಳಿತಗಾರ, ದೇಶಕ್ಕೆ ಒಬ್ಬ ಉತ್ತಮ ನಾಯಕ. ಹಾಗಾಗಿ ನಾವು ಈ ಸಾರಿನೂ BJPನೇ ಮಾಡಬೇಕು, ಮೋದಿನೇ ಆರಿಸಿ ತರಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್.
ಇಲ್ಲಿ ಹೆಂಗಿದೆ ಸರ್ ನಿಮ್ಮ ಕ್ಷೇತ್ರದಲ್ಲಿ?
ನಮ್ಮ ಕ್ಷೇತ್ರದಲ್ಲಿ ಮೋದಿದೇ. ಕ್ಯಾಂಡಿಡೇಟ್ ಯಾರು ಅಂತ ಗೊತ್ತಿಲ್ಲ, ಆದರೂ ಮೋದಿ ಅಂತಲೇ ಮೋದಿಗೇ ಓಟ್ ಹಾಕೋದು ಸರ್.
ಸೊ ನಿಮಗೆ ಕ್ಯಾಂಡಿಡೇಟ್ ಇಂಪಾರ್ಟೆಂಟ್ ಅಲ್ಲ?
ನಮ್ಮ ಕ್ಯಾಂಡಿಡೇಟ್ ಇಂಪಾರ್ಟೆಂಟ್, ಮೋದಿಗೋಸ್ಕರ ಓಟ್ ಹಾಕ್ತಾರೆ. ನಮ್ಮಲ್ಲಿ, ನಮ್ಮೂರಲ್ಲಿ, ನಮ್ಮ ಡಿಸ್ಟಿಕಲ್ಲಿ ಆಗಿಲ್ಲ ಅಂದ್ರೂ ದೇಶದಲ್ಲಿ ಆಗಿದೆ ಸರ್. ದೇಶದಲ್ಲಿ ಉತ್ತಮ ಆಡಳಿತ ಆಗಿದೆ, ಉತ್ತಮ ಅಭಿವೃದ್ಧಿ ಆಗಿದೆ. ಇವತ್ತು ನಮ್ಮ ದೇಶ ಇಷ್ಟು ಎತ್ತರಕ್ಕೆ ಬೆಳಿಬೇಕಾದ್ರೆ ಅಂಥ ಒಬ್ಬ ನಾಯಕನೇ ಕಾರಣ. ಆದ್ದರಿಂದ ನಾವು ಮುಂದೇನು ಮೋದಿನೇ ಬರಬೇಕು ಅಂತ ಅನ್ಕೊಂತೀವಿ. ಒಂದು ಓಟ್ ಐತಲ್ಲ, ಅದನ್ನು ಮೋದಿಗೆ ಕೊಡಬೇಕು, ಕೊಡ್ತೀವಿ.
ಇಲ್ಲಿ ಈ ರಾಯಚೂರು ವಿಧಾನ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಪಕ್ಷದ್ದು ಜಾಸ್ತಿ ಪ್ರಚಾರ ಇದೆ ಅನ್ಸುತ್ತೆ? ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೋದು ಅನ್ಸುತ್ತೆ?
BJP ಬರುತ್ತೆ ಸರ್.
BJP ಬರುತ್ತಾ? ಸೊ ಮೋದಿ ನೋಟ್ ಓಟ್ ಹಾಕ್ತೀರಾ, ಅಭ್ಯರ್ಥಿ ನೋಟ್ ಓಟ್ ಹಾಕ್ತೀರಾ?
ಮೋದಿ ನೋಡಿ ಓಟ್ ಹಾಕ್ತೀವಿ ಸರ್.
ನರೇಂದ್ರ ಮೋದಿ.
ನರೇಂದ್ರ ಮೋದಿ ಅವರು.
ನಮಸ್ತೆ ಸರ್. ಅಲ್ಯಾರು ನೋಡ್ರಿ, ಇವ್ರಿಗೆ ಕೇಳ್ರಿ. ನಮಗೆ ನಾವು ರಾಜಕಾರಣಿ ಮಂದಿ ಅಲ್ಲ.
ಓಟ್ ಹಾಕ್ತೀರಾ ತಾನೆ?
ಓಟ್ ಹಾಕ್ತೀವಿ ನಾವು ಯಾರಿಗಾರ ಒಬ್ರಿಗೆ.
ಈಗ ಕಳೆದ 5 ವರ್ಷದಲ್ಲಿ ನಿಮ್ಮ ಕ್ಷೇತ್ರದ ಸಂಸದರಾಗಿದ್ದಂಥವ್ರು BJP ಅಭ್ಯರ್ಥಿ ಅವರು ಈ ಹಿಂದೆ ಚೆನ್ನಾಗಿ ಕೆಲಸ ಮಾಡಿದ್ರ ಅಂತ ನಿಮ್ಗೆ ಅನ್ಸುತ್ತಾ?
ಅವರು ಏನು ಕೆಲಸ ಮಾಡಿಲ್ಲ ಬಿಡ್ರಿ, ಆದ್ರೆ ಮೋದಿ ಒಳ್ಳೆಯವ್ರು ಅಂತ ನಮ್ಗೆ ಭಾಳ. ಅವ್ರದ್ದು ಅವರು ಯಡಿಯೂರಪ್ಪ ಅವ್ರನ್ನ ನೋಡಿ ನಾವು ಹಾಕೋದು ಓಟು. ಹಾಂ, ಅವ್ರು ಮಾಡ್ಯಾರ. ಅವ್ರು 1200 ಕೊಡ್ತಾರ, ಅವ್ರು 6000 ಕೊಟ್ಟಾರ. ಅವ್ರು ನೋಡಿ ನಾವು ಓಟ್ ಹಾಕೋದು.
ನೀರಿನ ಸಮಸ್ಯೆ ಇದೆಯಾ?
ಹಾಂ, ನೀರಿನ ಸಮಸ್ಯೆ, ನೀರಿಲ್ಲ ಒಟ್ಟ. ಗ್ರಾಮ ಪಂಚಾಯತ್ ಕುಡಿಯೋ ನೀರಿಂದ ಗ್ರಾಮ ಪಂಚಾಯತ್ ಅಂತ ಮಕ್ಕಂಬಿಟ್ರ ಎಲ್ಲರೂ ಅಷ್ಟೇ ನೋಡ. ಮತ್ತೆ
ಇವಾಗ ಮತ್ತೆ ಈಗ ಏನು ಮಾಡ್ಬೇಕಂತೀರ? ಅಂದ್ರೆ ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಒಳ್ಳೇದಾಗುತ್ತೆ?
BJPನೇ ಬರ್ಬೇಕಂದ್ರೆ ಮಕ್ಕಳು ಎಲ್ಲರೂ ಬಾಯಿಗೆ ಗಲಟಂಗೆ ಆಗ್ತದೆ. ಹಾಂ,
ಕಳೆದ ವರ್ಷ ಎಲ್ಲ ನಿಮ್ಮ ಸಂಸದರು BJP ಅವರು ಇದ್ರು.
ಇದ್ರು ಮಾಡಲಿಲ್ಲ, ಏನು ಮಾಡೋಕ್ಕಾಗತ್ತೆ?
ಸೊ ಈಗ ನೀರಿನ ಸಮಸ್ಯೆ ಇದೆ ಇವಾಗ ಇಲ್ಲಿ.
ನೀರಿನ ಸಮಸ್ಯೆ ಫುಲ್ ಅದ.
ಹಾಂ, ಸೊ ಅದಕ್ಕೆ BJP ಪಕ್ಷ ಬಂದರೆ ಆಲ್ಟರ್ನೇಟ್ ಕೆಲಸ ಮಾಡ್ಕೊಡ್ತಾರೆ ಅಂತೀರಾ?
ಹಾಂ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ, 2024 ಲೋಕಸಭಾ ಚುನಾವಣೆ. ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಹೇಗಿದೆ ವಾತಾವರಣ?
ಸರ್, ಇದು ಕೇವಲ ರಾಯಚೂರು ಲೋಕಸಭಾ ಅಲ್ಲ, ಇದು ಬರೀ ಕರ್ನಾಟಕದ ಎಲೆಕ್ಷನ್ ಅಲ್ಲ, ಇದು ದೇಶದ ಎಲೆಕ್ಷನು. ದೇಶ ಆಳುವಂಥ ಪ್ರಧಾನಿ ಈ ಎಲೆಕ್ಷನ್ ಇರೋದ್ರಿಂದ ನಮ್ಮ ಬೆಂಬಲ BJPಗೆ ಹೇಳ್ತಾ ಇದ್ದೀವಿ. BJPಗೆ ಯಾಕಪ್ಪ ಅಂತಂದರೆ, ಕಾಂಗ್ರೆಸ್ಸಿಗರು ಹೋದ ಸಲ ನಾವು ನೋಡಿದಾಗೆ ಪುಲ್ವಾಮಾ ದಾಳಿ ಆದಾಗ ಸೈನಿಕರ ಮೇಲೇ ಅನುಮಾನಪಟ್ಟು ದಾಳಿಯಲ್ಲಿ ಪಾಕಿಸ್ತಾನದವ್ರಿಗೆ ಹೊಡೆದು ಇದು ಮಾಡಿದರು. ಅವಾಗ ಕೂಡ ಸಾಕ್ಷಿ ಕೇಳಿದರು. ಇಂಥ ಕಾಂಗ್ರೆಸ್ ಅಭ್ಯರ್ಥಿಗಳು ಪ್ರಧಾನಮಂತ್ರಿ ಆಗಕ್ಕೆ ಲಾಯಕ್ಕಿಲ್ಲ. ಅದೇ ರೀತಿ ಕೂಡ ಕಳೆದ ಕೊರೋನಾ ಟೈಮಲ್ಲಿ ಸೈಂಟಿಸ್ಟ್ಗಳು ಕಂಡುಹಿಡಿದಂಥ ಔಷಧಿ ಕೂಡ ಸರಿಯಾಗಿಲ್ಲ ಅಂತ ನಮ್ಮ ಸೈಂಟಿಸ್ಟ್ ಮೇಲೇ ಅನುಮಾನ ಪಟ್ಟರು. ಹಾಗಾಗಿ ನಮ್ಮ ಬೆಂಬಲ BJPಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ತಾವು ರೈತರು ನೋಡಿದ್ರೆ ಶಾಲಾ ಹಾಕಿದ ರೈತ ಮುಖಂಡ ಅನ್ಸುತ್ತೆ. ಸೊ ರೈತರಿಗೆ ಮೋದಿ ಅವರಿಂದ ಏನೇನು ಅನುಕೂಲಗಳಾಗಿದೆ ಅನ್ಸುತ್ತೆ?
ನೋಡಿ ಸರ್, ಭಾರತದಲ್ಲಿ ಹೇಳ್ತೀನಿ, ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದ್ದಾವೆ. ಬೆಳೆ ವಿಮೆ ಕೂಡ ಪ್ರತಿ ವರ್ಷ ಕೂಡ ಬರ್ತಾ ಇದ್ದಾವೆ. ಬೆಳೆ ವಿಮೆ ಅಂದ್ರೇ ಗೊತ್ತೇ ಇದ್ದಿಲ್ಲ, ಬರೀ ಮನುಷ್ಯರಿಗಂತ ಅಂದ್ಕೊಂಡಿದ್ವಿ. ಬೆಳೆ ವಿಮೆ ಕೂಡ ಮಾಡಿಸಿದ್ರು. ಅದೇ ರೀತಿ ರೈತರಿಗೆ ಬೆಂಬಲ ಬೆಲೆ ಕೊಡೋದ್ರ ಮುಖಾಂತರ ರೈತರು ಕೂಡ ಮೋದಿಯವರು ಆರ್ಥಿಕವಾಗಿ ಸ್ವಾವಲಂಬಿ ಆಗೋಕ್ಕೆ ಇದು ಮಾಡ್ತಾಯಿದ್ದಾರೆ. ಆಮೇಲೆ ರಸಗೊಬ್ಬರಗಳ ಮೇಲೆ ಕೂಡ ಭಾಳ ಥರದ ಸಬ್ಸಿಡಿಗಳು ಕೊಡ್ತಾ ಇದ್ದಾರೆ. ಇನ್ನೂ ಹಲವು ಮಾಡಲಿಕ್ಕೆ ಟೈಮ್ ಬೇಕು ಅವರಿಗೆ. ಸುಮಾರು 60 ವರ್ಷ ರಾಜಕೀಯ ಮಾಡಿದಂಥ ಕಾಂಗ್ರೆಸ್ದವ್ರಿಗೆ ಮಾಡೋಕ್ಕಾಗಲಿಲ್ಲ. ಸೊ ಒಂದು 10 ವರ್ಷ ಆಗಿದೆ ಈಗ ಅವ್ರು ಮಾಡೋಕ್ಕೆ. ಇನ್ನೂ ಒಂದು 5 ವರ್ಷ ಟೈಮ್ ಕೊಟ್ಟರೆ ಮಾಡ್ತಾರೆ, ಇನ್ನೂ ಅನುಕೂಲ ಆಗ್ತದೆ ರೈತರಿಗೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ಸೊ ಈಗ ಮೋದಿ ಅವ್ರ ಬಗ್ಗೆ ನೀವು ಹೇಳಿದ್ರಿ, ಈ ನೆಕ್ಸ್ಟು ಅವರೇ ಪ್ರಧಾನಿ ಆಗಬೇಕು ಅಂತ.
ಹೌದು.
ಸೊ ನೀವು ಹೇಗೆ ಇದು ಮಾಡ್ತೀರಾ? ರಕ್ಷಣೆ ವಿಚಾರದಲ್ಲಿ ಯಾವ ಹಂತದಲ್ಲಿ ಮೋದಿ ಅವರು ಕೆಲಸ ಮಾಡಿದಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಭಾಳ ಮಾಡಿದ್ದಾರೆ ಸರ್. ಎಲ್ಲ ದೇಶದಲ್ಲಿ ಹೋಗ್ತಾ ಇದ್ದೀವಿ, ನೋಡ್ತಾ ಇದ್ದೀವಲ್ಲ. ಈಗ ನಾವು ಕೂಡ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಹೊರದೇಶದಾಗ ಹೋದಾಗ ಎಷ್ಟು ನಮ್ಮ ಭಾರತಕ್ಕೆ ಎಷ್ಟು ಬೆಂಬಲಿಸ್ತಾರೆ, ಮೋದಿ ಬಂದರೆ ಎಷ್ಟು ಜನರು ಕ್ರೇಜ್ ಆಗ್ತಾ ಇದ್ದಾರೆ ಅಂದರೆ ಸುಮ್ಮನೆ ಆಗೋಕ್ಕಾಗಲ್ಲ ಸರ್. ಮೊದಲೆಲ್ಲ ದೇಶಕ್ಕೆ ಬೇರೆ ದೇಶಕ್ಕೆ ಹೋದಾಗ ನಮ್ಮ ಪ್ರಧಾನಿಗಳು ಹೋದಾಗ ಮರ್ಯಾದೆನೇ ಕೊಡ್ತಾ ಇದ್ದಿಲ್ಲ. ಇತ್ತೀಚೆಗೆ ನೀವು ನೋಡಿದ್ರಪ್ಪ ಅಂದ್ರೆ ನಮಗೆ ಗೌರವ ಅನಿಸ್ತದೆ. ದೇಶ ನಮಗೆ ಏನು ಕೊಡುತ್ತೆ ಅನ್ನೋದಲ್ಲ, ನಾವು ದೇಶಕ್ಕೆ ಏನು ಮಾಡಿದ್ವಿ ಅನ್ನೋದು ನಮ್ಮದು ಅಭಿಪ್ರಾಯ. ಸೈನಿಕ ಕೂಡ ಭಾಳ ಸ್ಟ್ರಾಂಗ್ ಆಗಿದೆ. ನಮ್ಮ ದೇಶದಲ್ಲಿ ಅತಿ ಹೆಚ್ಚು 70% ರೈತರು ಕೂಡ ಇದ್ದಾರೆ. ರೈತರು ಚೆನ್ನಾಗಿದ್ದರೆ ದೇಶ ಇರ್ತದೆ, ದೇಶ ಚೆನ್ನಾಗಿದ್ದರೆ ನಾವಿದ್ದೀವಿ. ಹಾಗಾಗಿ ನಮ್ಮ ಬೆಂಬಲ ಮೋದಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್. ನಮ್ಮ ಲೋಕಸಭೆ ಅಭ್ಯರ್ಥಿ ರಾಜಾ ಅಮರೇಶ್ ನಾಯ್ಕ ಅವರಿದ್ದಾರೆ ರಾಯಚೂರಲ್ಲಿ. ನಾವು ಅವ್ರಿಗೆ ಓಟ್ ಕೊಡ್ತೀವಿ. ಅವರಿಂದ ಅವರು ಮೋದಿಗೆ ಒಂದು ಓಟ್ ಆಗ್ತದೆ. ಈ ಸಲ ಅತಿ ಬಹುಮತದಿಂದ ಮೋದಿಯವರು ಬರ್ತಾರಂತ ನಮ್ಮ ಅಭಿಪ್ರಾಯ ಸರ್.
ನಿಮ್ಮ ಭಾಗದ ರೈತ ಸಮೂಹ ಈಗ BJPಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಸುತ್ತಾ ಮಾಡಿದ್ರ ನಿಮ್ಮ
ಆಲ್ಮೋಸ್ಟ್ 60% ರೈತರು ಕೂಡ ಸಪೋರ್ಟ್ ಮಾಡ್ತಾರೆ ಸರ್. ಇದರಲ್ಲಿ ಎರಡನೇ ಮಾತೇ ಇಲ್ಲ.
ಈಗ ವಿರೋಧ ಪಕ್ಷಗಳು ಮೋದಿ ಅವ್ರನ್ನ ಡಿಕ್ಟೇಟರ್ ಅಂತಾರೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಡಿಕ್ಟೇಟ್ರ್ ಅನ್ನೋಕ್ಕೆ ಏನು ಸರ್, ಡಿಕ್ಟೇಟ್ರ್ ಅನ್ನೋಕೆ ಮತ್ತು ನಮ್ಮ ಮನೇಲಿ ಹಿರಿಯತನ ಇರ್ತದೆ. ನಮ್ಮ ಮನೇಲಿ ತಂದೆ ಇರ್ತಾರೆ, ಮನೆಯಾಗ ತಂದೆ ಹೇಳ್ದಂಗೆ ಮಕ್ಕಳು ಕೇಳ್ತೀವಿ. ಅದ್ರ ಹಂಗೆ ಮೋದಿ ಅಂದರೆ ನಮ್ಮ ತಂದೆ ಇದ್ದಂಗೆ, ತಂದೆ ಸ್ಥಾನದಾಗಿದ್ದಾರೆ. ತಂದೆ ಹೆಂಗೆ ಹೇಳ್ತಾನೆ ಅದಕ್ಕೆ ನಾವು ಕೆಲಸ ಮಾಡ್ಬೇಕಾಗ್ತದೆ. ದೇಶ ಬರೀ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಬೇಕು, ತಂದೆ ಹೇಳ್ದಂಗೆ ಕೇಳೋದಲ್ಲ, ಮನೆ ಉದ್ಧಾರ ಆಗ್ಬೇಕಂದ್ರೆ ಹೆಂಗಾಗ ಸರ್? ಡಿಕ್ಟೇಟ್ರ್ ಅಂತಲ್ಲ, ಒಳ್ಳೆಯ ಯಜಮಾನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಸೊ ಈ ವಿಚಾರವಾಗಿ ತಮ್ಮದು ಡಿಕ್ಟೇಟರ್ಶಿಪ್ ಏನಿಲ್ಲ ಅನ್ಸುತ್ತೆ?
ಡಿಕ್ಟೇಟ್ರ್ ಏನಲ್ಲ, ಮನೆ ಯಜಮಾನ, ಮನೆ ಯಜಮಾನ.
ಓಕೆ.
ತಂದೆ ಸ್ಥಾನದಲ್ಲಿದ್ದಾರೆ, ಅವ್ರಿಗೆ ಗೌರವ ಕೊಡಬೇಕಾಗ್ತದೆ.
ಬೇರೆಲ್ಲ ಯೋಜನೆಗಳ ಬಗ್ಗೆ ಏನಾದರೂ ಮಾತಾಡೋದಾದ್ರೆ?
ಇಲ್ಲ ಸರ್, ಎಲ್ಲ ಥರ ನಡೀತಾ ಇದೆ. ನಾವು ನೋಡ್ರಿ ಹೇಳ್ತೀನಿ, ಮುದ್ರಾ ಯೋಜನೆ ಅಂತಂದು ರೈತ ಹಲವು ಯುವಕರಿಗೆ ಕೂಡ ಮುದ್ರಾ ಯೋಜನೆ ಮುಖಾಂತರ ಸ್ವಾವಲಂಬಿಯಾಗಿ ಬದುಕೋಕ್ಕೆ ಅಂಗಡಿ ಮಾಡಿಕೊಂಡು, ಪಾನ್ ಶಾಪ್ ಮಾಡಿಕೊಂಡು, ಬರೀ ಪಾನ್ ಶಾಪ್ ಅಂತಲ್ಲ, ಹಲವು ಸಣ್ಣ ಕೈಗಾರಿಕೆ ಮಾಡೋಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಭಾಳ ಅನುಕೂಲ ಆಗಿದ್ದಾವೆ. ಇನ್ನೂ ಕೂಡ ಮುಂದಿನ ಇನ್ನು ಇದು ಬರೀ ಟ್ರಯಲ್ ಅಂತ ಹೇಳಿದ್ದಾರೆ, ಮುಂದೆ ಇದೆ ಪಿಕ್ಚರ್ ಅಂತ ಹೇಳಿದ್ದಾರೆ. ಇನ್ನು 5 ವರ್ಷದಲ್ಲಿ ಹೆಚ್ಚು ಹೆಚ್ಚಿನ ಕೆಲಸಗಳು ಮಾಡ್ತಾರೆ. ಮೋದಿ ಮೇಲೆ ನಮಗೆ ನಂಬಿಕೆ ಇದೆ, ಆ ವಿಶ್ವಾಸ ಕೂಡ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಬ್ಕಿ ಬಾರ್ 400 ಪಾರ್ ಅಂತ ಒಂದು
400 ಮೀರಿ ಮಾರ್ತಾರೆ ಸರ್, 400 ಮೀರಿ ಆಗ್ತದೆ. 400 ಪಾರಲ್ಲ, 400 ಮೀರಿ ಆಗ್ತದೆ ನಮ್ಮದು.
ಸಪೋಸ್ ಆ ಸಂಖ್ಯೆ ಬಂದ್ರೆ ಏನೆಲ್ಲ ಬದಲಾವಣೆ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ನೋಡಿ ಸರ್, ಜನಗಳ ಅನುಗುಣವಾಗಿ, ಜನಸಂಖ್ಯೆ ಅನುಗುಣವಾಗಿ ಯಾವುದಾದ್ರೂ ಒಂದು ತಿದ್ದುಪಡಿ ಮಾಡಬೇಕಾದರೆ ಕಾನೂನುಗಳು ತಿದ್ದುಪಡಿ ಮಾಡ್ಕೋಬೇಕಾಗ್ತದೆ. ಆಗಿನ ಕಾಲಕ್ಕೆ ಏನು ಜನಸಂಖ್ಯೆ ಇತ್ತು ಅದ್ರ ಮೇಲೆ ಕಾನೂನುಗಳು ಮಾಡಿದ್ದಾರೆ. ಈಗಿನ ಜನಸಂಖ್ಯೆ ಅನುಕೂಲ ತಕ್ಕಂಗೆ ಕಾನೂನುಗಳು ಬದಲಾವಣೆ ಆಗಬೇಕಾಗ್ತದೆ. ಅಂಥದಕ್ಕೆ ಮಾತ್ರ ಬದಲಾವಣೆ ಮಾಡ್ತಾರೆ. ನಮ್ಮ ಭಾರತ ರಾಷ್ಟ್ರ ಇಡೀ ವಿಶ್ವದಲ್ಲಿ ನಂಬರ್ 1 ಸ್ಥಾನಕ್ಕೆ ಬರುತ್ತೆ ಅಂತ ನಮಗೆ ವಿಶ್ವಾಸ ಇದೆ. ಅದು ಹಾಗೇ ಆಗುತ್ತೆ. 400 ಮೀರಿ ಏನಕ್ಕಂತ ಅದು ಅಂದರೆ, ಒಂದು ಯಾವುದಾದ್ರೂ ಕಾನೂನು ಬದಲಾವಣೆ ಮಾಡ್ಕೋಬೇಕಾದ್ರೆ ಒಂದು 400 ಸೀಟ್ ಇದ್ದಾಗ ಮಾತ್ರ, ಒಂದು ಮೆಜಾರಿಟಿ ಇದ್ದಾಗ ಮಾತ್ರ ಚೇಂಜ್ ಮಾಡ್ಕೋಗುತ್ತೆ. ಅದಕ್ಕೆ 400 ಮೀರಿ ಅಂತ ಹೇಳ್ತೀವಿ. 400 ಕಂಪಲ್ಸರಿಯಾಗಿ ಮೀರುತ್ತದೆ. ಇದು ನಮಗೆ ಇಷ್ಟು ಭಾಳ ಖುಷಿ ತರುವಂಥ ವಿಷಯ ಸರ್. ಆ ನಂಬಿಕೆ ಇದೆ.
ಇದು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಅಪ್ಡೇಟ್ಗಾಗಿ fast8 news channel ಅನ್ನ ಸಬ್ಸ್ಕ್ರೈಬ್ ಮಾಡಿ.